ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, ಏನಕ್ಕ ಮಿಸ್ ಕಾಲ್ ಕೊಟ್ಟಿದ್ರಲ್ಲ?
ಆಹಾ, ವಯ್ಯಾರಿ ಮಳ್ಳಿ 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 ಮಂಚ ಕಾಳಿಷ್ಟಂದ್ರ ಮೂರು ಮತ್ತೊಂದಂತೀರಂತ. ಎಲ್ಲ ಜಯಮಕ್ಕನ ಗೌರಿ ಹಬ್ಬಕ್ಕೆ ಕರ್ಕಮ್ಮ ಅಂತಂದ್ರ ಗೌರಿ ಹಬ್ಬ ಆಗಿ 3 ದಿನ 4 ದಿನ ಆದ್ರೂ ಕರ್ಕ ಬರ್ದಂಗ ಒಳಗ ಸೇರ್ಕೊಂಡು ನಾಟಕ ಮಾಡ್ತಿ. ಅದಕ್ಕ ನನ್ನ ಕಂಟಿ ಹತ್ರ ನನ್ನ ಅಣ್ಣನ್ಗೆ ಹೇಳಿ ನಂಬರ್ ಎತ್ತಿಸ್ಕೊಂಡು ಅದಕ್ಕ ನೀನು ಇದ್ ಮಾಡ್ತಿರೋದು. ಹೇಳ್ತಿ ಕರ್ಕೊಂಬರ್ತಿ, ಕರ್ಕ ಬರಕಿಲ್ಲ.
ಅಲ್ಲ ಕಣಕ್ಕ, ನಿನ್ ಜಾಗದಲ್ಲ ಕರ್ಕೊಂಬಂದ್ರೆ ನಾನು ಹೆಂಗೆ ಕರ್ಕೊಂಬರ್ಲಿ? ಹಾ, ನೀನೇ ಹೇಳು ಒಂಚೂರು. ನೀನು ಒಂದು ಹೆಣ್ಣಾಗಿತ್ಕೊಂಡು ಹಿಂಗೆ ಮಾಡ್ಬೋದಾ ಬ್ಲ್ಯಾಕ್ ಮೇಲ್ನ?
ಅಲ್ಲ, ನಿನ್ ಜಾಗದಲ್ಲಿ ಯಾರು ಕರ್ಕಮ್ಮ ಅಂತ ಹೇಳಾರ? ಆಗ್ಲೇ 3 ದಿನ ಆಯ್ತು ಕಣ ಹೇಳಿ, ನಾನು 4 ದಿನನೇ ಆಯ್ತು. 4 ದಿನ ತವಿಂದ ಹೇಳಕತ್ತಾನೆ ಜಯಮ್ಮಕ್ಕನ್ ಕರ್ಕಮ್ಮ ಅಂತೇಳಿ. ಗೌರಿ ಹಬ್ಬ ಆಗೈತಿ, ಎಲ್ಲ ಮುಗ್ದೈತಿ. ಹಾ, ಇನ್ನ ಕರ್ಕ ಬಂದಿಲ್ಲಲ್ಲ ಯಮ್ಮನ. ನಾಳೆ ಗಣಪತಿ 5 ದಿನ ಕರ ಮುರಕ್ ಬೇಯಿಸ್ಬಿಡ್ತಾರ ಎಲ್ಲ ಟಮಟೆ ಗಿಮಟೆ ಸೌಂಡ್ ಹಾಕೊಂಡು. ನಾವು ಡ್ಯಾನ್ಸ್ ಮಾಡಕ್ ಹೋಯ್ತೀವಿ. ಮುಚ್ಕೊಂಡು ಕರ್ಕೊಂಡ್ ಬರ್ಬೇಕು ಅಷ್ಟೇ ಜಯಮ್ಮಕ್ಕನ. ಕರ್ಕೊಂಡ್ ಬಂದಿಲ್ಲ ಅನ್ಬೇಕಲ್ಲ, ನಿನ್ ಹುಟ್ಲಿಲ್ಲ ಅನ್ಸ್ಬಿಟ್ಟು ನಿನ್ ತಿಥಿ ಕಾಣಿಸ್ಬಿಡ್ತೀನಿ. ಬೇರೆ ಹೇಳಕತ್ತಾನೆ ಕೇಳು.
ಇವರು ಗಣಪತಿ ಬಿಡಕ್ ಹೋಗ್ಬೇಕಾದ್ರೆ ಡ್ಯಾನ್ಸ್ ಮಾಡ್ತಾರ? ಥೂ, ಅಸಹ್ಯಕ್ಕಪ್ಪ, ಹೆಣ್ಮಕ್ಳೇನು ಡ್ಯಾನ್ಸ್ ಮಾಡೋದು? ಅಯ್ಯಯ್ಯಯ್ಯೋ.
ಏನೇ ಲೌಡಿ, ಆ ಕಡೆ ತಿರ್ಕೊಂಡು ಯೋಚನೆ ಮಾಡಕತ್ತಿ? ನೀನ್ ಯೋಚನೆ ಮಾಡ, ಏನ್ ಯೋಚನೆ ಮಾಡಕತ್ತಿ ಅನ್ನೋದು ನನಗೆ ಗೊತ್ತೈತಿ. ಗಣಪತಿ ಹಬ್ಬಕ್ಕೆ ಹೆಣ್ಮಕ್ಳು ಡ್ಯಾನ್ಸ್ ಮಾಡ್ತಾರ ಅಂತ ನೀನ್ ಅನ್ಕೊಂಬೋದು. ನಮ್ಮೂರಾಗ ನಾವು ಮಾಡ್ತೀವಿ.
ಸೀರೆ ಉಟ್ಕೊಂಡೆ ಮಾಡಿರಾ?
ಇಲ್ಲ ಕಣ, ಬಿಚ್ಚಿ ಊರು ಬಿಟ್ಟು ಹಂಗೆ ಮಾಡ್ತಾರ. ಥೂ, ಎಂತ ಮಾತು ಕೇಳ್ತೀಯವಿ ಲೌಡಿ.
ಅಯ್ಯೋ ಅಯ್ಯೋ, ನಾನು ಕೇಳಿದ್ದಂಗಲ್ಲ. ಸೀರೆ ಉಟ್ಕೊಂಡ್ ಮಾಡಿರಾ, ಇಲ್ಲಾಂದ್ರೆ ಬೇರೆ ಬಟ್ಟೆ ಹಾಕೊಂಡು ಡ್ಯಾನ್ಸ್ ಮಾಡಿರಾ? ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಅಂತೇವ ಅಂತ ಕೇಳಿದ್ದು. ಅಯ್ಯೋ, ಇದಕ್ಕೆ ನನ್ನ ಮೇಲೆ ರೆಕ್ತಿ. ಏನಾರು ಯಾರು ತುಳ್ಬಿಟ್ರೆ ಸೀರೆ ಗೀರೆ ಊರು ಹೋಗ್ಬಿಟ್ರೆ ಏನು ಮಾಡ್ತೀರಿ ಡ್ಯಾನ್ಸ್ ಮಾಡೋ ಹೊತ್ತಾಗ ಅಂತ.
ಸೇಫ್ಟಿ ಪಿನ್ ಹಾಕೊಂಡಿರ್ತೀವಿ, ನೋಡುವೆ ಬಾ ನೀನು ಒಂಚೂರು.
ಸರಿ, ಏನಾರು ಹಾಕೋ, ನಾನು ಹೊರಡ್ತೀನಿ.
ಏ ಮಳ್ಳಿ ಮಳ್ಳಿ ಮಂಚ ಕಾಲೆಷ್ಟಂದ್ರ ಮೂರು ಮತ್ತೊಂದು ಮಗದೊಂದು ಅನ್ನೋ ತರ ನನ್ ಮುಂದೆ ನಾಟಕ ಮಾಡ್ಬೇಡ. ಜಯಮಕ್ಕನ್ ಕರ್ಕರದ ಬರೋದ್ರ ಬಗ್ಗೆ ನಾ ಮಾತಾಡಕ್ಕಿದ್ದು. ನೀನ್ ಮಳ್ಳಿ ಮಳ್ಳಿ ಹಂಗ ಬೇರೆ ಬೇರೆ ಮಾತಾಡಿ ನನ್ನನ್ನ ಯಾಮಾರ್ಸಕ್ ಹಾಕಿಲ್ಲ ಕಣೆ. ಏಳ್ ಲಕ್ಷ್ಮಿ, ತಿಳ್ಕ ಅದ್ನ. ನಾನೇನ್ ಪೆದ್ಗುಂಡಿ ಅಲ್ಲ.
ಇದೇನಪ್ಪ ಇದು? ಇವಳು ಹೆಂಗಾರು ಯಾಮರ್ಸ್ಬಿಟ್ಟು ಅಂದ್ರೆ ಯಾಮರ್ಕಳಂಗೆ ಇಲ್ಲಲ್ಲ. ಇವತ್ತೇನೋ ಜಯಮಕ್ಕನ್ ಕರ್ಕೊಂಡ್ ಬಂದಿಲ್ಲ ಅಂದ್ರೆ ಅದೇನು ಮಾಡ್ತಾಳೋ, ಅದೇನು ಬಿಡ್ತಾಳೆ ಇವಳು.
ಏ ಲೌಡಿ, ಆ ಕಡೆ ತಿಳ್ಕೊಂಡು ಏನ್ ಯೋಚನೆ ಮಾಡಕತ್ತಿ ತಕ್ತ್ರಿಗೆ? ನೀನು 3 ದಿನದಿಂದ ಯಾಮಾರಿಸ್ದಂಗ ಒಳಗೆ ಕುತ್ಕೊಂಡು ಇವತ್ತು ಯಾಮಾರ್ಸಕ್ಕಾಗಲ್ಲ. ನಾನೇನ್ ಮನೆ ಒಳಗ್ ಬರಲ್ಲ ಅಂತ ತಿಳ್ಕೊಂಬೇಡ. ನಾನೇನಾರು ಬಂದ್ ವಿಡಿಯೋ ತೋರ್ಸಿನಿ ಅಂದ್ರ ನಿಂದು ಅಡಿಯಿಂದ ಮುಡಿವರೆಗೂ ಒತ್ ಕಳಿಸ್ತಾರ. ಬೇಸಳಕತ್ತಾನೆ ಕೇಳು. ರೆಡ್ಡಿಯ ಬಾಬಾ, ಬನ್ನಿ ಬಾಬಾ, ಒಂಚೂರು ನಿಮ್ಗೊಂಚೂರು ಫೋನ್ ತೋರಿಸ್ತೀನಿ ಇಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಪುಪ್ಪ ಪೋನ. ಅಯ್ಯೋ, ನಾನು ಒಳಗೆ ಕುತ್ಕೊಂಡ್ರೆ ಗೊತ್ತಾಗಲ್ಲ. ಒಂದು 4 ದಿನ ಹೆಂಗಾರು ಯಾಮರ್ಸ್ಬಿಟ್ಟ ಮೇಲೆ ಊರಿಗೆ ಹೋಗ್ಬಿಡೋಣ ಅನ್ಕೊಂಡೆ. ಅಯ್ಯೋ, ಪುಪ್ಪ ಅಂತ ತೋರಿಸ್ತೀಯ ನೀನು?
ಹೌದು, ಈ ಫೋನಾಗಿರೋ ಸಾಕ್ಷಿ ಎಲ್ಲ ತೋರಿಸ್ತೀನಿ ಬಾವಾ. ಎದೆಳೆ ಮೇಲಕ್ಕೆ ಲೌಡಿ, ನನ್ನ ಚಳೆ ಬರ್ತೀಯ, ಊರ್ಗೆ ಹೋಗ್ಬಿಡ್ತೀಯ ಊರಿಗೆ? ನಮ್ ಜಯಮಕ್ಕನ ಸಂಸಾರದ ಸರಿ ಮಾಡ್ದಂಗ ನೀನು ಹೋಗ್ಬಿಡಕ್ಕ ಬಿಟ್ಬಿಡ್ತೀವ? ನಾನೇನ್ ಮಳ್ಳಿ ಅನ್ಕೊಂಡ್ಬಿಟ್ಟಿಯೇನೆ? ಎದಳೆ ಮೆಕ್ಕ, ಎದಳ ಅಂತ ಹೇಳಿದ್ದು.
ಅಯ್ಯೋ, ನಾನು ಎದಳಲ್ಲ, ನಾನು ಎದಳಲ್ಲ ಕಣಕ್ಕ. ಅಕ್ಕ, ಫೋನ್ ಫಸ್ಟ್ ಎತ್ತಿಡಕ, ಅಕ್ಕ, ಅಕ್ಕ ಎತ್ತಿಡಕ.
ನಾವಾಗ್ಲೇ ಎತ್ತಿಟ್ಟಿ ಕೂದಲು ಜುಟ್ಟಿಟ್ಕೊಂಡು ಮುಖಕ್ಕೆ ಹಣ ಮಾಡ್ಕೊಂಡಿನಿ ಕಣ, ಮುಖ ನೋಡು ಮೊದ್ಲು. ಈಗೇನು ಜಯಮಕ್ಕನ್ ಕರ್ಕೊಂಬರಕ್ ಒಯ್ತೀಯ ಹೋಗಕ್ಕಿಲ್ಲ? ಇಷ್ಟು ಮಾತ್ರ ನಂಗೆ ಹೇಳ್ಬಿಡು, ಬಾಕಿದ್ ಮಾತೆಲ್ಲ ಬೇಕಾಗಿಲ್ಲ ಇಲ್ಲಿ. ಕೆಮ್ಗಿಮ್ಮ ಇಲ್ಲ ನಮ್ಮದ್ರಾಗ.
ಅಯ್ಯೋ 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 ಅಯ್ಯೋ, ನಾನು ಸೊಸೆ ಆಗೋಳ್ನ ಇದೇನೆ ಹಿಂಗೆ ಕೆಳಗೆ ಕೂರ್ಸ್ಕಂಡು ಜುಟ್ಟು ಬೇರೆ ಹಿಡ್ಕಂಡು. ಅಯ್ಯೋ, ನೀನು ಏನೇ ಮಾಡ್ತಿದ್ದೀನ ಸೊಸೆನಾ? ನೇಹ, ನೇಹ.
ಯವ್ವ ಯವ್ವ, ಇದೇನವ ನೇಗುನ್ನ ಹಿಂಗ್ ಹಿಡ್ಕೊಂಡ್ಬಿಟ್ಟವಳು ಯಮ್ಮ. ಏ ಲಕ್ಷ್ಮಿ, ಬಿಡು ಬಿಡು ನನ್ನ ನೆಂಡ್ರನ.
ಏ ಮಳ್ಳಿ, ಎಲ್ಲ ಕಿರುವೆ ಎಲ್ಲ ಮುರಿದು ಬಿಡ್ತಾನೆ. ಇವಾಗೇನಾರು ನೀನು ಉಲ್ಟಾ ಹೊಡ್ದಿ ಅಂದ್ರ ಫೋನಾಗ ಎಷ್ಟು ವಿಡಿಯೋನು ನೀನು ಕಂಟಿ ಜೊತೆ ಮಲ್ಕೊಂಡಿದ್ದಲ್ಲ, ಅದನ್ನ ವಿಡಿಯೋ ತೋರಿಸ್ಬಿಡ್ತಾನೆ. ಮುಚ್ಕೊಂಡು ಹೇಳ್ದಷ್ಟು ಕೇಳ್ಬೇಕು. ಈಗ ನಾನೇ ಬಿದ್ಬಿಟ್ಟೆ, ಅದಕ್ಕೆ ಲಕ್ಷ್ಮಕ್ಕ ಎತ್ತಕತ್ತಾಳ ಅಂದ್ಬಿಟ್ರ ಸರಿ, ಇಲ್ಲ ಅಂದ್ರೆ ಒದ್ದೆ ಸಾಯಿಸ್ಬಿಡ್ತೀನಿ. ಒಳಕ್ ಹೋಗಿ ನಿಮ್ಮ ಅತ್ತೆನ ನಿಮ್ಮ ಮಾವನ ಒಪ್ಸಿ ಜಯಮ್ಮಕ್ಕನ್ ಕರ್ಕೊಂಡು ಹೋಗ್ಬೇಕು, ನನ್ನ ಬಂದು ಕರ್ಕೊಂಡು ಹೋಗ್ಬೇಕಷ್ಟೇ. ಇವಾಗ್ಲೇ ಹೇಳಕತ್ತೀನಿ.
ನಮ್ಮ ಅತ್ತೆ ನಮ್ಮ ಮಾವ ನನ್ನನ್ನು ಕರ್ಕೊಂಡು ಹೋಗಕ್ಕೆ ಒಪ್ಕೊಳಕಿಲ್ಲ, ಇನ್ನು ಇನ್ನೊಂದು ಕರ್ಕೊಂಡು ಹೋಗಕ್ಕೆ ಒಪ್ಕೊಂತಾರಕ್ಕ. ಅಯ್ಯೋ, ನೀನೇ ನಿಂಗೆ ಹೇಳ್ತಿದ್ದಕ್ಕ, ಇವ್ರಿಗೆ ಅವ್ರು ಒಪ್ಸೋದೇ ಕಷ್ಟ, ಅದ್ರಾಗ ಬೇರೆ ನೀನು ಬೇರೆ ಬತ್ತಿ.
ನೀನು ಬೇರೆ ಬತ್ತಿ ಅಲ್ಲ, ನಾನು ಬತ್ತೀನಿ. ತಿಕ ಮುಚ್ಕೊಂಡು ಮೇಕ್ಕೊಂಡ್ ಸರ್ಕೊಂಡು ಎದ್ಬಿಟ್ರೆ ಸರಿ ಇಲ್ಲ, ನಡ ಬಿಚ್ಚಾಕ್ಬಿಡ್ತೀನಿ ನಿಮ್ಮ ಅತ್ತೆ ನಿಮ್ಮ ಮಾವನ ಎದುರುಗ ನಾಟಕ ಮಾಡಿ ಅಂದ್ರ.
ಲೋ ಪಾಪ, ಲಕ್ಷ್ಮಿನ ಎಳ್ದು ದರ ದರನ ಇತ್ತಾಗ ಎಳ್ದು ಬಿಸಾಕ್ಲಾ. ಎದಕ್ ಹಂಗೆ ಹಿಡ್ಕೊಂಡವಳೆ ಅವಳು ಲೌಡಿ ನನ್ನ ಸೊಸೆಗಳನ್ನ? ಬಿಡೆ ಬಿಡೆ, ನಮ್ಮ ಅಣ್ಣನ ಮಗಳನ್ನ ಬಿಡೆ, ಎದಕ್ ಹಂಗೆ ಹಿಡ್ಕೊಂಡು ಬಿಡೆ.
ಏಯ್ ಬಿಡೆ ಲಕ್ಷ್ಮಿ ಬಿಡೆ, ಎದಕ್ಕೆ ಹೆಂಗ್ ಇಟ್ಕೊಂಡು ಜುಟ್ಟು ಎಳಿತಿದ್ದೆ ನನ್ನ ನೆಂಟಾಗೊಳ್ತಾ? ಎದಕ್ಕೆ ಹೆಂಗ್ ಕೆಳಕ್ ಬೀಳ್ಸ್ಕೊಂಡು? ಬಿಡೆ ಬಿಡೆ.
ಅಯ್ಯೋ ಬಾವ, ಕಣ್ಣಾರೆ ನೋಡ್ತಿರೋದೆಲ್ಲ ನಿಜ ಅನ್ಕೊಂಡ್ಬಿಟ್ರಾ? ಅಯ್ಯೋ ಕಗ್ಗವು ಅಂದ್ರೆ ನೀವೇನೆ ಬಾವ. ನೇಹ ಕೆಳಕ್ ಬಿದ್ದೋಗಿದ್ಲಾ, ಹಿಂಗ ಜುಟ್ಟಿಂಗ್ ಸರಿ ಮಾಡಿ ಎತ್ತುತ್ತಾ ಇದ್ದೆ. ಬೇಕಾದ್ರೆ ನೇಹನ್ನೇ ಕೇಳ್ರಿ.
ಗಂಡ್ಮಕ್ಳಿಗಾದ್ರೆ ನಟ ಸಾರ್ವಭೌಮ ಅನ್ಬೋದು, ಇವಳು ನಟ ಸಾರ್ವಭೌಮಿ ಭೌಮಿ. ಮಾತಲ್ಲೇ ಆಡ್ಬಿಡ್ತಾಳೆ ಮಳ್ಳಿ ಥರ. ಲಕ್ಷ್ಮಿ ಲಕ್ಷ್ಮಿ, ನೀನು ಭಾರಿ ಛತ್ರಿ ಇದ್ದಿ ಕಣೆ.
ನನ್ನ ಛತ್ರಿ ಏನೋ ನನಗೆ ಗೊತ್ತೈತಿ, ನೀನ್ ಮಾತಾಡೋದು ಇಲ್ಲಿವರೆಗೂ ಕೇಳ್ತೈತಿ. ಎದಾಳ್ ಮೇಕ ಎದ್ದು ಫಸ್ಟ್ ನಿಮ್ಮ ಅತ್ತೆ ನಿಮ್ಮ ಅವನ ಬೇಸು ಅಂತಂದಿಯಾ ಸರಿ ಇರುತ್ತಾ, ಇಲ್ಲ ಅಂದ್ರೆ ನನ್ನ ಫೋನಾಗ ವಿಡಿಯೋ.
ಈ ವಿಡಿಯೋನ ಬೇಡ ಬೇಡ, ಬೇಕಾದ್ರೆ ಎದ್ದೇಳ್ಬಿಡ್ತೀನಿ ಸುಮ್ಮನಿರು. ನಾನು ಬೇಕಾದ್ರೆ ಮನೆಗೆ ಒಪ್ಸಿ ಕರ್ಕೊಂಬರ್ತೀನಿ, ಒಂದೆರಡೇ ನಿಮಿಷ ಟೈಮ್ ಕೊಡು ನನಗೆ, ನಿನ್ನೂ ಕರ್ಕೊಂಡು ಹೋಗ್ತೀನಿ, ಇಲ್ಲೇ ಇರು ಬರ್ತೀನಿ. ಓ ಮಾವ, ನಾನು ಲಕ್ಷ್ಮಿ ಅಕ್ಕ ಹಿಡ್ಕೊಂಡು ಹೊಡಿತಾಳೆ ಅನ್ಕೊಂಡು ಹೊಡ್ ಬಂದ್ರ? ಏ ಇಲ್ಲ ಕಣ, ನಾ ಜಾರ್ ಬಿದೋದ್ನ, ಅದಕ್ಕೆ ಹಿಡ್ಕೊಂಡು ಎತ್ತಕತ್ತಿದ್ಲವ ಅಕ್ಕ ಅಷ್ಟೇ ಕಣ. ಅಷ್ಟೇ ಅವ, ಸರಿ ಬಾ ಒಳಕೊಮ್ಮ, ನಡಿ ಬಾ ಬಾ. ಅಯ್ಯೋ ಲಕ್ಷ್ಮಿ, ನಾವೇನೋ ಅನ್ಕೊಂಡ್ ಬೋದ್ಬಿಟ್ಟು, ನೀನೇನೋ ತಪ್ಪು ತಿಳ್ಕೊಂಬೇಡ ಕಣೆ.
ಏ ಬುಡಿ ಅತ್ತೆ, ನೀವು ನಂಗಿಂತ ದೊಡ್ಡ ಅಕ್ಕಿ, ನಮ್ಮ ಅತ್ತೆಗಿಂತ ದೊಡ್ಡ ಅಕ್ಕಿ, ನೀವು ದೊಡ್ಡತ್ತೆ. ನೀನ್ ಬೈದ್ಬಿಟ್ರೆ ಇಲ್ಲಿ ಯಾರು ಏನು ಎದ್ರಕೊಂಬಿಡಲ್ಲ. ಹ್ಞೂ ಸರಿ ಸರಿ, ಕರ್ಕೊಂಡೋಗಿ ಕರ್ಕೊಂಡೋಗಿ ನೀನ್ ಸೊಸೆನ.
ಯವ್ವ ನಡಿಯವ, ಅದೇ ಅಂತಾರಲ್ಲ ಕಣ್ಣಾರ ಕಂಡ್ರ ಪ್ರಮಾಣಿಸಿ ನೋಡ್ಬೇಕಂತೇಳಿ. ನಡಿ ನಡಿ.
ಹ್ಞೂ ಸರಿ ಕಲ ಪಾಪ, ಬಾ ಬಾ. ಇವಳು ಯಾಕಪ್ಪ ಶಿಲ್ಲೆ ಹೊಡ್ದು ಕರಿತಾವಳೆ?
ನೀನ್ ಏನಾರು ಬರೋ ಹೊತ್ನಾಗ ಮತ್ತೆ ನಮ್ಮ ಅವ್ನು ಕರ್ಕೊಂಡ್ ಬಂದಿಲ್ಲ ಅನ್ನೋ ನಡ ನಡ ವಯಸ್ಸು ಬಿಡ್ತಾನೆ. ಬರ್ಬೇಕಷ್ಟ, ಬೇಗ ಹೋಗ್ ಬೇಗ ಬರ್ಬೇಕು.
ಯಪ್ಪ, ಇವಳು ಎಕ್ಸ್ಪ್ರೆಷನ್ಲೇ ಗೊತ್ತೈತೈತಿ, ಸಾಯ್ಸೇ ಬಿಡ್ತಾಳೆ. ಫಸ್ಟ್ ಹೋಗಿ ಕರ್ಕೊಂಬತ್ತೀನಿ ಮತ್ತೆ ನಮ್ಮ ಅವನು ಮಾತಾಡಿ ಒಪ್ಸಿ.
ನೇಹ, ಏನಿಂದು ಕರಿಯಕಂಡು ನೋಡ್ತಿದ್ದಿ?
ಆ ಆ ಬಾಬಾ, ಏನಿಲ್ಲ ಮಾವ, ಮಾವ ಬಂದ್ ನಡೀರಿ ಮಾವ.
ಸರಿ ಬಾ, ಹೋಗ್ತೀನಿ. ಇದ್ಯಾಕೆ ನೇಹ ಲಕ್ಷ್ಮಿ ನೋಡ್ಕೊಂಡು ನಿಂತ್ಕೊಂಬಿಟ್ಟಿ? ಬಾ ಬಾ ಜಟ್ನ. ಏಯ್ ಮನೆ ಒಳಕಮ್ಮ ಬಾ, ಎದಕ್ಕೆ ಬರಕಿಲ್ಲೇನ ಮನೆ ಒಳಕ?
ಹಾ ಬಂದೆ ಬಂದೆ ಬಾ ಮಾವ, ಆಗ್ಲೇ ಹೇಳಿದ್ನಲ್ಲ ಬಾಬಾ, ಬರ್ತೀನಿ ನಡೀರಿ.
ಅಯ್ಯೋ ನಿಂದೊಳೆವ, ಈಗಂತೂ ಭಾಳ ಚೇಂಜ್ ಆಗ್ಬಿಟ್ಟಿ. ಹತ್ರ ಬಂದ್ರೆ ಪಕ್ಕನಿಲ್ಲೆಲ್ಲ ಓಡ್ತಿ, ಮಮ್ಮ ಊರಿಗೆ ಬಿಟ್ಕೊಳಂತಿ. ಅಯ್ಯೋ ಏನಾಗ್ಬಿಟ್ಟೈತ ನಿಂಗ, ಬಾ ಬಾ.
ಏ, ಏನಿಲ್ಲ ನನ್ನ, ನಡೀರಿ ಮಾಮ. ಯಪ್ಪ, ಇವಳೆಂತ ಕಲಾಕಾರಿ ಇರ್ಬೇಕು ಇವಳು. ಯಪ್ಪ ಯಪ್ಪ ಯಪ್ಪ, ನಟಸಾರ ಬೌಮೆ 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 ಇವಳು. ಅಯ್ಯೋ ಹೆಂಗಾಡ್ಬಿಡ್ತಾಳ.
ನಮ್ಮ ಬಾವು ತಿರಿಕಂದಾಗ ನಗ್ತಾಳ, ನನ್ನ ನೋಡ್ಬೇಕಾದ್ರೆ ಕ್ಯಾಣ ಮಾಡ್ಕೊಂಡು ಹಿಂಗೆ ಹಿಂಗೆ ಕೈ ಕುಣಿಸ್ತಾಳ. ಇವಳಿಗೆ ಲಕ್ಷ್ಮಿ ಅಂತ ಹೆಸರು ಇಡಬಾರ್ದಿತ್ತು, ಎಕ್ಸ್ಪ್ರೆಷನ್ ಕ್ವೀನ್ ಅಂತ ಇಡಬೇಕಿತ್ತು. ಎಕ್ಸ್ಪ್ರೆಷನ್ ಚೆನ್ನಾಗಿ ಚೇಂಜ್ ಮಾಡ್ತಾಳ ಅವಾಗ ಅವಾಗ.
ಲೌಡಿ, ಅಲ್ಲಿ ನಿಂತ್ಕೊಂಡು ಏನೋ ಬೈಯಕತ್ತಿರೋ. ನೀ ಏನಾರು ನಿಮ್ಮ ಅತ್ತೆ ನಿಮ್ಮ ಮಾವನ ಕರ್ಕೊಂಡ್ ಬರ್ದೆ ಹೋಗು. ಜಯಮ್ಮನ್ ಕರ್ಕೊಂಬರಕ, ನನ್ನ ಕರ್ಕೋಗಕ್ಕ. ನಿಂತಿದ್ದಿ ನಿಂತಿದ್ದಿ ಕಳ್ಸ್ಬಿಡ್ತೀನಿ, ಬರ್ತೀನಿ ಒಂಚೂರು ನಿನ್ಗ.
ಯಪ್ಪ ಯಪ್ಪ ಯಪ್ಪ, ಇವಳು ದೆವ್ವದ ಥರ ನೋಡಿ ನಂಗೆ ದೆವ್ವ ನನ್ಗೆ ಬಿಟ್ಟಂಗೆ ಐತೈತಿ. ಫಸ್ಟ್ ಓಮ ಓಮ ಹೋಗಿ ವಾಪಸ್ ಕರ್ಕೊಬರಮ್ಮ. ಮಾವ ಅತ್ತೆ ನಡೀರಿ ಬೇಗ, ನಿನ್ನ ಹತ್ರ ಏನೋ ಒಂದು ವಿಚಾರ ಮಾತಾಡಬೇಕು, ಎಲ್ಲ ಹೋಗ್ಬೇಕು, ನಡೀರಿ ನಡೀರಿ. ಹ್ಞೂ ಸರಿ ಬಾರಿ, ನಮ್ಮ ತಾಯಿ ಮನೆ ಒಳಗೆ ಕುತ್ಕೊಂಡು ಮಾತಾಡಮ್ಮ, ನಡಿ ನಡಿ. ಯಪ್ಪ, ಇವಳು ನೋಡಿದ್ರೆ ಭಯ ಆಯ್ತು. ಫಸ್ಟ್ ಎಸ್ಕೇಪ್.
ಕಂಡವಡನೆ ಅಲ್ಲೇ ಖುಷಿಯಾಯ್ತು ಕಲರವ, ಪ್ರತಿ ನೆನಪಿನಲ್ಲಿ ಕೂಡ ಎದೆಯಲ್ಲಿ ಕುವ ಕುವ. ನಾನೆಲ್ಲಿ ನೋಡರಲ್ಲಿ ಜಯಮಕ್ಕ ನಿನ್ ಜೊತೆ ಜಗಳ, ನಾ ಜಗಳ ಮಾಡ್ದೆ ಹೇಗೆ ಇರಲಿ ಹೇಳು? ನಂಗೆ ಜಗಳ ಮಾಡಲಿಕ್ಕೆ ಒಬ್ಳು ವಾರ್ಗಿತ್ತಿ ಬೇಕು, ಅದಕ್ಕೆ ಜಯಮ್ಮಕ್ಕ ನಿನ್ನನ್ ಕರ್ಸ್ಕೊಂತಿರೋದು. ಜೈ ಜೈ ಬಿಲ್ಡಪ್ ಜೈ.
ಇದ್ಯಾಕೆ ನೇಹ ಹಿಂಗಳಕತ್ತಿ? ನಾವ್ ಯಾರು ಹೊಡೆದ್ವೇನೆ ಬಡದ್ವೇನೆ? ಅಯ್ಯೋ, ಹೊಡೆದವ್ರಿಗೆ ತಿಟ್ಟಗಳಕತ್ತಿಯಲ್ಲೇ, ಏನೈತಿ ನಿಂಗೆ?
ಮಾಮ ಮಾಮ, ನಮ್ಮ ಫ್ರೆಂಡು ಅಲ್ಲಿ ಹೇಳ್ತಿದ್ಲು, ನಿಮ್ಮ ಮಾವ ಈಗ ನಿನ್ನನ್ನು ಬಿಟ್ಬಿಡ್ತಾರೆ, ನಿಮ್ಮ ಅತ್ತೆ ದೂರ ಅವಳಲ್ಲ, ಇವಾಗ ರೊಕ್ಕ ಎಲ್ಲ ಅವರೇ ಎತ್ಕೊಂತಾರೆ, ಮನೆಗಿನೇ ಎಲ್ಲ ಅವಳಿಗೋಗುತ್ತೆ, ನೀನು ಬೀದಿಗೆ ಬಂದ್ಬಿಡ್ತೀಯ ಅಂತಿದ್ರು ಕಣ್ಮಮ್ಮ. ಅಲ್ಲ ಕಣವ, ಇದೆಲ್ಲ ಯಾರು ಹೇಳ್ತಾರೆ ನಿಂಗೆ ಕೋರ್ಟಲ್ಲಿ ಕೇಸ್ ಹಾಕೋರೆ ಅಂತೇಳಿ? ನಾವೇನು ಹೇಳಿದ್ದಿಲ್ಲಲ್ಲ, ನಾವೆಲ್ಲ ಹೋಗ್ಬತ್ತೀವಿ ಅಂತ ತಾನೇ ಹೋಗಿ ಹೇಳಿತ್ತು. ಕೋರ್ಟೊಂದೇನೋ ಐತಿ ಅಂತೇಳಿ ಕೇಸ್ ಹಾಕೊಳ್ಳಿ ಅಂತ ನಾನು ಹೇಳಿದ್ದಿಲ್ವಲ್ಲ, ನಿಂಗೆ ಗೊತ್ತಾಯ್ತು ಇದೆಲ್ಲ? ಮಾಮ ಮಾಮ, ನಾವೇನಾರು ಜಯಮ್ಮಕ್ಕ ದೂರ ಅವಳೆ ಅಂದ್ಬಿಟ್ಟು ನಾವು ಇಲ್ಲೇ ಇದ್ರೆ ಜಯಮ್ಮಕ್ಕ ಅಲ್ಲಿ ಕುತ್ಕೊಂಡು ಪಿತೂರಿ ಮಾಡ್ತಿರ್ತಾಳ. ಆಕಿನ ಮನೆಗೆ ಕರ್ಕ ಬಂದ್ಬಿಟ್ರೆ ತಿಕ್ಕ ಮುಚ್ಕೊಂಡು ಏನು ಪಿತೂರಿ ಮಾಡಕ್ಕಲ್ಲ, ಮನೆಯಾಗೆ ಇರ್ತಾಳ. ನಾನು ನೀನು ಒಮ್ಮೆಗ ಯಾವ್ದಾರು ದೇವಸ್ಥಾನದಾಗ ಹೋಗಿ ಮದುವೆ ಮಾಡ್ಕೊಂಡ್ ಬಂದ್ಬಿಡ್ಬೋದು ಮಾಮ.
ಅವ್ವ, ಈ ವಿಚಾರ ನಮ್ಗೆ ಒಳ್ದೇ ಇದ್ದಿಲ್ಲ ಅಲ್ಲ. ಈಕಿ ದೂರ ಇದ್ರೆ ಯಾರ ಜೊತೆನಾರು ಮಾತಾಡೋದು ತಾನೇ ಇಂಥವೆಲ್ಲ ಬರೋದು ತಲೆಗ. ಸುಮ್ಮನಕ್ಕಿನ ಮನೆ ಕರ್ಕೊಂಬಂದ್ಬಿಟ್ಟು ಬೇಸ್ ನೋಡ್ಕೊಳತ್ರ ನಾಟಕ ಮಾಡಿ ಒಂದ್ ವಾರ ಇಟ್ಕೊಂಡು ಆಮ್ಯಾಗ ಬೇಕಾದ್ರೆ ನೇಹನ್ ಮದುವೆ ಮಾಡ್ಕೊಂಬಂದ್ಬಿಟ್ಟು ಗೊತ್ತಾಗಕ್ಕಿಲ್ಲ ಅಲ್ಲವ?
ಹೌದು ಕಣ್ಲಾ, ನೇಹ ಹೇಳ್ತಿರೋದು ದಿಟ ಐತಿ. ಅಯ್ಯೋ, ನಮ್ಗಿದು ಪ್ಲಾನ್ ಒಳಿಲ್ಲ ಇಲ್ವಲ್ಲ, ಮನೇಲಿ ಇತ್ಕೊಂಡಂಗ ಮದುವೆ ಮಾಡ್ಕೊಂಡ್ ಬಂದ್ಬಿಡ್ಬೇಕು ನೋಡು, ಹಂಗಿದ್ರ ಬೇಸ್ ಇರ್ಬೋದಿತ್ತು.
ನೇಹ ನೇಹ, ಬೇಕಾದ್ರೆ ಹೋಗಮ್ಮ ಕರ್ಕೊಂಬರೋ, ಕೇಳಬೇಡ, ಸುಮ್ಮನಿರು. ನಿನ್ ಪ್ಲಾನ್ ನಂಗೂ ಓಕೆ ಆಗೈತಿ ನೋಡು. ನೀನ್ ಹಿಂಗ್ ತಿಳಿಸಿ ಹೇಳಿದ್ ಒಂದೇ ಮಾತು ಹೆಂಗ್ ತಿಳಿದ್ಬಿಡ್ತು ನಮ್ಗ?
ಅಮ್ಮ ಮಾಮ, ಹಂಗಾರ ಜಯಮ್ಮಕ್ಕನ್ ಕರ್ಕೊಂಬರಕ್ ಒಪ್ಕೊಂಬಿಟ್ಟ ನೀನು? ಹ್ಞೂ ಕಣಮ್ಮ ನೇಹ, ನೀನೇ ಅಷ್ಟು ಕ್ಲಿಯರ್ ಆಗಿ ಹೇಳಕತ್ತಿ, ಹಿಂಗ ಕರ್ಕೊಂಬಂದ್ರ ಅವಳಿಗೆ ಯಾವ್ದು ಪ್ಲಾನ್ ಬರಕಿಲ್ಲ ಅಂತೇಳಿ. ನನಗೂ ಒಪ್ಪಿಗೆ ಆಯ್ತು ಕಣ ಇದು. ಲೋ ರೆಡಿ, ಕರ್ಕೊಂಬಂದ್ಬಿಡುವೇನಾ?
ಹ್ಞೂ ಕಣವ, ಯಾವ ಕರ್ಕೊಂಬರ್ ಮನೆ ಬಾ ನೀನು, ಮೂರ್ ಜನ ಹೋಗಿ ಕರ್ಕೊಂಬಂದ್ಬಿಡು ಮಂಗಾರ.
ಹ್ಞೂ ಸರಿ ಸರಿ, ಬಾ ಮಾಮ, ಹೋಗಿ ಬಂದ್ಬಿಡುವಂತೆ ಬಾ ಬಾ. ಆದ್ರೆ ಈ ಲಕ್ಷ್ಮಿನೂ ಬರ್ತೀನಿ ಅಂದವಳಲ್ಲ, ಹೆಂಗ್ ಕರ್ಕೋಗೋದಿ ಲಕ್ಷ್ಮಿನಾ? ನಮ್ಮ ಮನೆ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿದ್ದಿ, ಬಾ ಕರ್ಕೊಂಬರ್ಕೋಮಂತೆ ಇವತ್ತಿಯೇ. ಅದ್ಯಾಕೆ ತಲೆ ಕೆಡ್ಸ್ಕಂತಿ? ಅವಳಿಗೆ ಪ್ಲಾನ್ ಎಲ್ಲ ಬರಬಾರ್ದಂದ್ರೆ ಹೋಗಿ ಕರ್ಕೊಂಬರ್ಬೇಕು, ಬಾ ಬಾ. ಅದು ಮಾವ, ಒಂದು ಮಾತು ಕೇಳ್ತೀನಿ, ಇಲ್ಲ ಅನ್ಬೇಡ.
ಏ, ಅದೇನ್ ಹೇಳು ನೇಹ, ನಿನ್ ಮಾತ್ಗೆ ಯಾವ ಥರ ಇಲ್ಲ ಅಂದಿನ.
ಮಾಮ ಮಾಮ, ಲಕ್ಷ್ಮಿನ ಕರ್ಕೊಂಡು ಹೋಗು ಬರುಮಾ. ಅಲ್ಲ ಕಣಮ್ಮ ನೇಹ, ಲಕ್ಷ್ಮಿನ ಕರ್ಕೊಂಬ ಅಂತೀನಿ, ನಿನ್ಗೆ ಏನಾರು ಹುಚ್ಚಿಗೆ ಹಿಡ್ದೈತಾ? ಅವಳು ಬಂದ್ರೆ ಎಲ್ಲ ಮನೆ ಕೆಲಸನೇ ಮಾಡ್ತಾಳ, ಅವಳನ್ನ ಕರ್ಕೊಂಡೋಗಿ ಏನು ಮಾಡಮ್ಮ? ಅದೇ ನಾನು ಹೇಳದ್ ಕೇಳ್ರಿ, ಲಕ್ಷ್ಮಿನೇ ಅವಳಿಗೆ ಸಪೋರ್ಟಾಗಿ ನಿಂತಿರೋದು. ಸುಮ್ಕ ಹೋಗಿ ಅವಳು ಬಂದ್ರೆ ಅವ್ರ ಅಣ್ಣ ಅದಕ್ಕೆ ಏನು ಮಾತಾಡಕ್ಕಿಲ್ಲ, ನಾವು ನಾವೇ ಹೋದ್ರೆ ಈಗ ಜಗಳ ಮಾಡ್ತಾರ. ಸುಮ್ಮನೆ ಕರ್ಕೊಂಬರೋದು ವಾಸಿ ಅಲ್ಲ, ಅದಕ್ಕೆ ಹೇಳಕತ್ತಿರೋದು. ಓ ಹೌದಲ್ಲ, ನಡಿ ನಡಿ, ಹೊರಗೆ ನಿಂತಿದ್ದಲ್ಲ ಅಲ್ಲೇ ಇರ್ತಾಳ, ಕರ್ಕೊಂಡೋಗಿ ಬರುಮಂತೆ, ಇವತ್ತೇ ಕರ್ಕೊಂಡೋಗಿ ಇವತ್ತೇ ಕರ್ಕೊಂಬರ್ಬೋಣ, ನಡಿ ನಡಿ. ಹ್ಞೂ ಸರಿ ಕಣತ್ತೆ, ನಡೀರಿ ನಡೀರಿ ಓಮ. ಹ್ಞೂ ಸಪ್ಪ, ನಮ್ಮ ಅತ್ತೆ ನಮ್ಮ ಅವನು ಒಪ್ಸೋದು ಕಷ್ಟ ಅನ್ಕೊಂಡು ಹೆಂಗೋ ಒಪ್ಕೊಂಬಿಟ್ರು ನನ್ನ ಮಾತ್ಕ. ಹೆಂಗೋ ಕರ್ಕೊಂಡೋಗಿ ಕರ್ಕೊಂಬಂದ್ಬಿಡ್ಬೇಕು ಜಯಮಕ್ಕನ ಇವತ್ತು.
ಪ್ರೀತಿಯೊಂದು ತಣ್ಣೀರು, ಜಾಸ್ತಿ ಆದ್ರ ಬಿಸಿ ನೀರು, ಕುಡಿದು ನೋಡ್ಲ ಸ್ನಾನ ಮಾಡ್ಲ ಯಾರ ಹೇಳಿ, ವಯಸ್ಸಿನಲ್ಲಿ ಕನ್ಫ್ಯೂಷನ್ ತುಂಬಾ ಮಾಮೂಲಿ. ಒಂಟಿ ಪಿಟೀಲು ಕುಯ್ತಾ ಇದ್ರ ಎಂತ ಸಂಗೀತ.
ಮಳ್ಳಿ ಬರೋದ್ ಬರ್ತೀನಿ ಅಂತ ಹೇಳ್ಬಿಟ್ಟು ಏನು ಹಾಡು ಹೇಳ್ಕೊಂಡು ಕುಂತಾಳ ವಯ್ಯಾರಿ ನಟ ಸಾರ ಬೊಮ್ಮೆ ಬೊಮ್ಮೆ ಇವಳು. ಲಕ್ಷ್ಮಿ, ಲಕ್ಷ್ಮಿ.
ಏನತ್ತೆ, ನನ್ನ ಹುಡುಕೊಂಬಂದ್ಬಿಟ್ಟಿರಿ, ಏನು ವಿಚಾರ?
ಲಕ್ಷ್ಮಿ, ಜಯಮ್ಮಕ್ಕನ ಕರ್ಕೊಂಬರಕೊಮ್ಮ ಬತ್ತೀಯೇನಾ?
ಅಯ್ಯೋ, ನಿಮ್ಮ ಮನೆ ಸೊಸೆ ಹೊರ್ಗ ಹಾಕ್ಬೇಕಾದ್ರೆ ನಾನು ಇನ್ನೇನೇ ಹೇಳಿ ಕೇಳಿ ಹೊರ್ಗ ಹಾಕಿದ್ರ ಕರ್ಕೊಂಬರಕ್ ನನ್ನ ಯಾಕೆ ಹೋಗ್ತೀರ? ನಾನೇನ್ ಬರಕಿಲ್ಲ ಕಣೋರಿ.
ಅದಕ್ಕೆ ಅದಕ್ಕೆ ಹೇಳಿದ್ದು ಇವಳು ನಟ ಸಾರ್ವಭೌಮೆ ನಟ ಸಾರ್ವಭೌಮೆ ಅಂತೇಳಿ. ಬರ್ತೀನಿ ಅಂತ ಹೇಳಿ ಕಳಿಸ್ಬಿಟ್ಟು ಈಗ ನೋಡಿದ್ರೆ ಬರಕಿಲ್ಲ ಅಂತವಳು. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಮಳ್ಳಿ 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 ಇವಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.